ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಬಾಬಾ ಜೀವಮಾನದ ಸಾಧನಗಳ ಬಗ್ಗೆ ಸರಳವಾಗಿ ತಿಳಿಸುತ್ತಾ ಸ್ನೇಹಿತರೆ, ಪೂಜೆ ಎಂದರೆ ಆಡಂಬರವಲ್ಲ, ಭಕ್ತಿ ಎಂದರೆ ತೋರಿಕೆಯಲ್ಲ. ಶುದ್ಧತೆ, ನಿಷ್ಕಲ್ಮಶ ಭಾವದ ನಂಬಿಕೆಯಿಂದ ನಾಮಜಪ ಮಾಡಿದರೂ ಸಾಕು, ಶ್ರದ್ಧೆ ಇಟ್ಟು ಆಲಿಸಿದರೂ ಸಾಕು ನಾಮಜಪಗಳನ್ನು, ಸಕಲ ಪಾಪಗಳು ನಾಶವಾಗ್ತವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ದಯೆ, ಕರುಣೆ, ಪ್ರೀತಿ, ಸಮರ್ಪಣಾ ಭಾವ, ಸೇವೆಯ ಮನೋಭಾವನೆ, ಕರ್ತವ್ಯ ನಿಷ್ಠೆ, ಮಾನವೀಯತೆ, ಪರೋಪಕಾರದ ಗುಣಗಳ ಬಗ್ಗೆ ಅನೇಕ ರೀತಿಯ ಉಪದೇಶಗಳನ್ನು ಕೊಡುವ ಮೂಲಕ ಸದ್ಗುರುಗಳಾಗಿದ್ದಾರೆ ಸ್ನೇಹಿತರೆ. ಆಧ್ಯಾತ್ಮಿಕ ಸಾಧನೆಯಲ್ಲಿ ಸದ್ಗುರು ಸಾಯಿಬಾಬನ ಆಶೀರ್ವಾದ ಅಪಾರವಾಗಿದ್ದು, ಈ ಗುರುವಿಲ್ಲದೆ, ಗುರುವಿನ ಮಾರ್ಗದರ್ಶನವಿಲ್ಲದೆ ಜೀವನದಲ್ಲಿ ಆಧ್ಯಾತ್ಮಿಕ ಸಾಧನೆಯ ಹಾದಿ ಸುಲಭವಲ್ಲ ಸ್ನೇಹಿತರೆ ಅನ್ನುವುದು ಬಾಬಾನ ಭಕ್ತರಿಗೆ ತಿಳಿದ ವಿಚಾರವೇ. ನಿಮಗೆಲ್ಲ ತಿಳಿದಿದೆ, ಗುರುವಿನ ಅನುಗ್ರಹ ಆಶೀರ್ವಾದ ಇಲ್ಲದೆ ಜೀವನದಲ್ಲಿ ಏನನ್ನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆ ದುರ್ನಡತೆಗಳಿಗೆ ವಿಮುಖರಾಗಿ ಆತ್ಮ ಸಾಕ್ಷಾತ್ಕಾರಕ್ಕೆ ಮುಂದೆ ಅಡಿಯಿಡಿ ಅಂತ ಬಾಬಾ ಸದಾ ತನ್ನ ಭಕ್ತರಿಗೆ ಹೇಳ್ತಲೇ ಇದ್ದರು. ಬಾಬಾನ ಕೃಪೆ ಪಡೆಯಲು ಶುದ್ಧ ಮನಸ್ಸಿನ ನಿಷ್ಕಲ್ಮಶ ಭಕ್ತಿಯ ಭಾವದ ಜೊತೆ ಮಾನವೀಯತೆಯ ಮೌಲ್ಯಗಳನ್ನು ಒಳ್ಳೆಯ ರೀತಿಯಲ್ಲಿ ಜೀವನದಲ್ಲಿ ಅಳವಡಿಸ್ಕೊಂಡು ಒಳ್ಳೆಯ ಗುಣಗಳ ಜೊತೆ ನಾವು ನಡೆದರೆ ಸಾಕು, ಖಂಡಿತ ಬಾಬಾರವರ ಆಶೀರ್ವಾದ ನಮ್ಮ ಜೊತೆ ಶಾಶ್ವತವಾಗಿ ನೆಲೆಸುತ್ತೆ. ಸ್ನೇಹಿತರೆ, ಜೀವನದಲ್ಲಿ ನಮ್ಮ ಕರ್ಮ ಯಾವ ರೀತಿ ಇರುತ್ತೋ ಫಲವೂ ಕೂಡ ಅದೇ ರೀತಿ ನಮಗೆ ಸಿಗ್ತಾ ಹೋಗುತ್ತೆ. ಎಲ್ಲರೂ ಸೇರಿ ಒಳ್ಳೆಯ ಕೆಲಸದ ಕರ್ಮ ಮಾಡ್ತಿದ್ದೀವಿ ಅಂದರೆ ಖಂಡಿತ ನಮಗೆ ಮುಂದೆ ಅದರ ಒಳ್ಳೆಯ ಫಲಗಳ ಫಲಿತಾಂಶವೇ ಸಿಗ್ತಾ ಹೋಗುತ್ತೆ. ನಿನ್ನ ಒಳ್ಳೆ ನಾವು ಮಾಡಿದ ಕೆಟ್ಟ ಕೆಲಸ ನಮ್ಮ ಜೊತೆ ಇರುತ್ತೆ, ನಾವು ಮಾಡಿದ ಒಳ್ಳೆಯ ಕೆಲಸ ನಮ್ಮನ್ನು ಮರಳಿ ಸೇರುತ್ತೆ ಅನ್ನೋದಕ್ಕೆ ಉದಾಹರಣೆಯಾಗಿ ಬಾಬಾ ಅನೇಕ ಉಪದೇಶಗಳನ್ನು ಕೊಡ್ತಾಯಿದ್ರು ಸ್ನೇಹಿತರೆ. ಆ ರೀತಿಯಾಗಿರುವ ಒಂದು ಉಪದೇಶಗಳಲ್ಲಿ ಈ ರೀತಿ ಈ ಒಂದು ಉಪದೇಶವು ಮಹತ್ವಪೂರ್ಣವಾಗಿದೆ ಸ್ನೇಹಿತರೆ. ಊರಲ್ಲಿ ಒಬ್ಬಳು ಮಹಿಳೆ ಇರ್ತಾಳಂತೆ. ಅವಳು ಯಾವಾಗಲೂ ದಿನನಿತ್ಯ ರೊಟ್ಟಿಯನ್ನು ಮಾಡ್ತಾ ಇರ್ತಾಳಂತೆ ತನ್ನ ಕುಟುಂಬಕ್ಕೋಸ್ಕರ. ಅವಳು ದಿನನಿತ್ಯ ರೊಟ್ಟಿಯನ್ನು ತಯಾರಿಸುವಾಗಲೆಲ್ಲ ಒಂದು ರೊಟ್ಟಿಯನ್ನು ತೆಗೆದುಕೊಂಡು ಹೋಗಿ ಹೊರಗಿಡ್ತಾನೆ ಇರ್ತಾಳಂತೆ. ಯಾವಾಗಲೂ ಅದನ್ನು ಒಬ್ಬ ಫಕೀರರು ಬಂದು ತೆಗೆದುಕೊಂಡು ಹೋಗ್ತಾ ಇರ್ತಾರಂತೆ. ತೆಗೆದುಕೊಂಡು ಹೋಗುವಾಗ ಸುಮ್ಮನೆ ಹೋಗ್ತಾ ಇರಲ್ಲಂತೆ. ನೀನು ಮಾಡಿದ ಕೆಟ್ಟ ಕೆಲಸ ನಿನ್ನ ಜೊತೆಯೇ ಇರುತ್ತದೆ, ನೀನು ಮಾಡಿದ ಒಳ್ಳೆಯ ಕೆಲಸ ನಿನ್ನ ಮರಳಿ ಸೇರುತ್ತದೆ ಅಂತ ಹೇಳಿ ಆ ಹೇಳ್ತಾನೆ ಆ ರೊಟ್ಟಿಯನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರಂತೆ. ಇದೇ ರೀತಿ ದಿನನಿತ್ಯ ವರ್ಷಗಟ್ಟಲೆ ನಡೀತಾ ಇರುತ್ತಂತೆ ಸ್ನೇಹಿತರೆ. ಅವಳಿಗೆ ಒಂದು ದಿನ ತುಂಬ ಬೇಜಾರಾಗ್ಬಿಡತ್ತಂತೆ. ಏನಪ್ಪ, ದಿನನಿತ್ಯ ನಾನು ಒಂದು ರೊಟ್ಟಿನ ಇವರಿಗೋಸ್ಕರ ಕೊಡ್ತಾನೆ ಇದ್ದೀನಿ, ಆದರೂ ಕೂಡ ಇವ್ರು ಏನೂ ನನಗೆ ಆಶೀರ್ವಾದನೇ ಮಾಡ್ತಾಯಿಲ್ಲ. ನೀನು ಮಾಡಿದ ಕೆಟ್ಟ ಕೆಲಸ ನಿನ್ನ ಜೊತೆ ಇರುತ್ತೆ, ನೀನು ಮಾಡಿದ ಒಳ್ಳೆಯ ಕೆಲಸ ನಿನ್ನನ್ನು ಮರಳಿ ಸೇರುತ್ತೆ ಅಂತೇಳಿ ಈ ರೀತಿ ಹೇಳ್ತಾ ಹೇಳ್ತಾ ದಿನನಿತ್ಯ ರೊಟ್ಟಿನ ಒಯ್ತಾ ಇದ್ದಾರೆ. ಏನಪ್ಪ ಇದು ಅಂತೇಳಿ ಅವಳಿಗೆ ತುಂಬ ಬೇಜಾರಾಗ್ಬಿಡ್ತಂತೆ ಸ್ನೇಹಿತರೆ. ಅವಳು ಒಂದು ದಿವಸ ಈ ಒಂಥರ ಈ ಬೇಜಾರಿಗೆ ಮನಸ್ಸಿನ ಒಂಥರ ಖಿನ್ನತೆ ಅಂತಾರಲ್ಲ, ಆ ಖಿನ್ನತೆಯ ಭಾವಕ್ಕಿಳಿದು ಇವಳಿಗೊಂಥರ ರೋಸಿ ಹೋಗಿ ಏನು ಮಾಡ್ತಾಳಂತೆ ಅಂದರೆ, ಒಂದು ದಿವಸ ರೊಟ್ಟಿ ಮಾಡಬೇಕಾದ್ರೆ ಒಂದು ರೊಟ್ಟಿಯ ಹಿಟ್ಟಿಗೆ ವಿಷವನ್ನು ಬೆರೆಸ್ಬಿಡ್ತಾಳಂತೆ. ವಿಷವನ್ನು ಬೆರೆಸಿ ಆ ರೊಟ್ಟಿಯನ್ನು ತಟ್ಟಿ ಅದನ್ನು ದಿನನಿತ್ಯ ಯಾವ ಜಾಗದಲ್ಲಿ ಇಡ್ತಿರ್ತಾಳಲ್ಲ ಫಕೀರ ಒಯ್ಲಿಕ್ಕೆ ಅಂತೇಳಿ ಆ ಜಾಗದಲ್ಲಿ ಇಡ್ತಾಳಂತೆ. ಅವಳಿಗೆ ಇಡಬೇಕಾದ್ರೆ ಕೈಯೆಲ್ಲ ನಡುಗ್ತಾ ಇರತ್ತಂತೆ. ಮನಸ್ಸಲ್ಲಿ ಏನೋ ಒಂಥರ ಉದ್ವೇಗ, ಆತಂಕ, ಛೇ ನಾನು ಎಂಥ ತಪ್ಪು ಮಾಡ್ತಾ ಇದ್ದೀನಲ್ಲ, ಮತ್ತೆ ನನ್ನ ಮನಸ್ಸನ್ನು ನನಗೆ ಸ್ಥಿರವಾಗಿ ಇಟ್ಕೊಳ್ಳೋಕ್ಕಾಗದೆ ಅವ್ರು ಏನೋ ಒಂದು ಮಾತು ನುಡಿತಾ ಇದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರ ಮೇಲೆ, ಅವ್ರು ಯಾರು ಅಂತ ನನಗೆ ತಿಳಿದಿಲ್ಲ ಮಹಾತ್ಮರು, ಆದರೂ ಕೂಡ ಅವ್ರಿಗೆ ಈ ರೀತಿ ಕೆಟ್ಟದನ್ನು ಬಯಸ್ತಾ ಇದ್ದೀನಲ್ಲ, ಛೇ ನಾ ಮಾಡ್ತಾ ಇರೋ ತಪ್ಪು ಕೆಲಸ ಅಂತೇಳಿ ಮತ್ತೆ ಆ ರೊಟ್ಟಿಯನ್ನು ತೆಗೆದುಕೊಂಡು ಹೋಗಿ ತಾನೇನು ಒಲೆ ಹತ್ರ ಕೂತ್ಕೊಂಡು ರೊಟ್ಟಿ ಮಾಡ್ತಾ ಇರ್ತಾಳಲ್ಲ ಆ ಒಲೆಯ ಬೆಂಕಿಗೆ ಹಾಕಿ ಅದನ್ನು ಸುಟ್ಬಿಡ್ತಾಳಂತೆ ಸ್ನೇಹಿತರೆ. ಇದು ಆ ಫಕೀರರಿಗೋಸ್ಕರ ಒಂದು ದಿನನಿತ್ಯ ಮಾಡುವ ರೊಟ್ಟಿಯ ಹಿಟ್ಟನ್ನು ತೆಗೆದುಕೊಂಡು ಒಂದು ರೊಟ್ಟಿಯನ್ನು ಮಾಡಿ ಅದೇ ಜಾಗದಲ್ಲಿ ಇಡ್ತಾರೆ. ಅವತ್ತು ಕೂಡ ಆ ಫಕೀರರು ಬಂದು, ನೀನು ಮಾಡಿದ ಕೆಟ್ಟ ಕೆಲಸ ನಿನ್ನ ಜೊತೆಯೇ ಇರುತ್ತೆ, ನೀನು ಮಾಡಿದ ಒಳ್ಳೆಯ ಕೆಲಸ ನಿನ್ನನ್ನು ಮರಳಿ ಸೇರುತ್ತೆ ಅಂತ ಹೇಳಿ ಆ ರೊಟ್ಟಿಯನ್ನು ತೆಗೆದುಕೊಂಡು ಹೋಗ್ತಾರಂತೆ ಸ್ನೇಹಿತರೆ. ನಿತ್ಯ ಅವಳಿಗೆ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಆ ಚಿಂತೆ ಏನಪ್ಪ ಅಂದರೆ, ಅವಳ ಮಗ ಸುಮಾರು ಒಂದು 2-3 ವರ್ಷದ ಹಿಂದೆ ಕೆಲಸದ ಒಂದು ಅನ್ವೇಷಣೆ ಮಾಡ್ಕೊಂಡು ಹೋಗಿರ್ತಾನಂತೆ, ಕೆಲಸ ಯಾವುದಾದ್ರೂ ಹುಡ್ಕೊಂಡು ಬರ್ತೀನಮ್ಮ ಅಂತ ಹೇಳಿ. ಆದರೆ ಬರದೇ ಇಲ್ಲಂತೆ. ಒಂದು 2-3 ವರ್ಷ ಅವ್ನು ಬಂದೇ ಇರಲ್ಲಂತೆ. ಏನಾಗಿದ್ದಾನೆ ಅಂತ ಗೊತ್ತಿಲ್ಲ. ಅವಳು ದಿನನಿತ್ಯ ಪ್ರಾರ್ಥನೆ ಮಾಡ್ತಾನೆ ಇರ್ತಾಳಂತೆ ಭಗವಂತನಲ್ಲಿ, ಭಗವಂತ ನನ್ನ ಮಗ ಕೆಲಸ ಹುಡ್ಕೊಂಡು ಬರಲಿಕ್ಕೆ ಅಂತ ಬೇರೆ ಊರಿಗೆ ಹೋಗಿದ್ದಾನೆ, ಬಂದೇ ಇಲ್ಲ ಇಷ್ಟು ದಿನ ಆದರೂ, ಅವ್ನು ಕೆಲಸ ಸಿಗದಿದ್ರೂ ಪರವಾಗಿಲ್ಲ, ಅವ್ನು ಮರಳಿ ಬರೋ ಹಾಗಾರ ಆಶೀರ್ವಾದ ಮಾಡಪ್ಪ ಅಂತ ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತಾ ಇರ್ತಾಳಂತೆ. ತನ್ನ ಕಾಯಕವನ್ನು ಮಾಡ್ತಾ ಇರ್ತಾಳೆ. ಹಾಗೆ ದಿನನಿತ್ಯ ರೊಟ್ಟಿಯನ್ನು ಮಾಡ್ತಾ ಇರ್ತಾಳೆ. ರೊಟ್ಟಿಯನ್ನು ಒಂದು ಫಕೀರರಿಗೆ ಇಡ್ತಾ ಇರ್ತಾಳೆ. ಈ ರೀತಿ ಜೀವನವನ್ನು ಸಾಗಿಸ್ತಾ ಇರ್ತಾಳ. ಒಂದು ದಿನ ಏನಾಗುತ್ತೆ ಅಂದರೆ, ಇವಳು ಒಂದು ದಿವಸ ಬಾಗಿಲು ತಟ್ಟಿದ ಶಬ್ದ ಕೇಳತ್ತಂತೆ. ಆ ಶಬ್ದಕ್ಕೆ ಇವಳು ಹೋಗಿ ಬಾಗಿಲು ತೆಗೆದಾಗ ಮಗ ಬಂದು ನಿಂತಿರ್ತಾನಂತೆ ಎದುರುಗಡೆ. ಮಗ ಯಾವ ರೀತಿ ಆಗಿರ್ತಾನೆ ಅಂದರೆ, ಹರಿದ ಬಟ್ಟೆ ಹಾಕ್ಕೊಂಡು ತಲೆ ಕೂದಲೆಲ್ಲ ಕದಡಿ ಹೋಗಿ ಒಂಥರ ಕೃಶವಾಗಿಬಿಟ್ಟಿರ್ತಾನಂತೆ. ಬಳಲಿ ದೇಹವೆಲ್ಲ ಸೊರಗು ಹೋಗಿ ಕಂಡು ಹಿಡಿಯೋಕ್ಕಾಗದೇ ಇರೋ ಅಷ್ಟು ಮಟ್ಟಕ್ಕೆ ಅವನು ದೇಹದ ಸ್ಥಿತಿ ಹದಗೆಟ್ಟಿರುತ್ತಂತೆ ಸ್ನೇಹಿತರೆ. ಈ ರೀತಿಯಾಗಿ ಅವನ ಮನೆ ಮುಂದೆ ನಿಂತಾಗ ಅವಳಿಗೆ ದುಃಖ ಆಗ್ಬಿಡತ್ತಂತೆ. ಬೇಗ ಮಗನನ್ನು ಕರೆದು ಒಳಗೆ ಕರೆದು ಅವನಿಗೆ ಅವಳು ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಕೊಟ್ಟು ಅವನನ್ನು ಕೂರಿಸ್ಕೊಂಡು ಮಗ ಏನಾಯಿತು ಅಂತ ಹೇಳಿ ವಿಚಾರ ಮಾಡಿದಾಗ ಅವನಿಗೆ ರೊಟ್ಟಿಯನ್ನು ಕೊಡ್ತಾಳಂತೆ ತಿನ್ನಲಿಕ್ಕೆ. ರೊಟ್ಟಿಯನ್ನು ಕೊಟ್ಟು ತಿಂತಾ ಇರಬೇಕಾದ್ರೆ ಮಗ ಏನಾಯಿತು ಅಂತ ಹೇಳಿ ಅವನನ್ನು ವಿಚಾರಿಸಿದಾಗ ಅವನು ಹೇಳ್ತಾನಂತೆ, ನಾನು ಹೀಗೆ ಕೆಲಸ ಹುಡ್ಕೊಂಡು ಹೋದಾಗ ಸ್ವಲ್ಪ ಏನು ಹಣವನ್ನು ಜೊತೆಗೆ ಇಟ್ಕೊಂಡು ಹೋಗಿದ್ನಲ್ಲ, ಕೆಲಸ ಹುಡುಕ್ಲಿಕ್ಕೆ ಸುಮಾರು ದಿನ ಆಗತ್ತೆ, ಆವಾಗ ನನಗೆ ಖರ್ಚಿಗೆ ಬೇಕಾಗತ್ತೆ ಅಂತ ಹೇಳಿ ನನಗೆಲ್ಲರೂ ಬಂದು ನನ್ನನ್ನು ಅಪಹರಿಸ್ಕೊಂಡು ಹೋಗಿ ನನ್ನ ಹತ್ರ ಇರೋ ಹಣವನ್ನೆಲ್ಲ ತೆಗೆದುಕೊಂಡು ಹೋಗಿ ನನ್ನನ್ನು ಯಾವುದೋ ಒಂದು ದೊಡ್ಡ ಇದ್ರ ಜಾಗಕ್ಕೆ ಹಾಕ್ಬಿಟ್ಟಿದ್ರಮ್ಮ. ಅಲ್ಲಿಂದ ನನಗೆ ಹೊರಗೆ ಬರಲಿಕ್ಕೇ ಆಗಲಿಲ್ಲ. ಏನೇನೋ ಮಾಡಿ ಕಷ್ಟಪಟ್ಟು ದಿನನಿತ್ಯ ಸ್ವಲ್ಪ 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 ಪ್ರಯತ್ನ ಪಟ್ಟು ನಾನು ಅಲ್ಲಿಂದ ಹೊರಗೆ ಬಂದೆ ಅಮ್ಮ. ಹೊರಗೆ ಬಂದಾಗ ನನಗೆ ಎಷ್ಟು ಹಸಿವಾಗಿತ್ತು ಅಂದರೆ, ನನಗೆ ಒಂದು ತುತ್ತು ಅನ್ನ ಏನಾದರೂ ಸಿಗಲಿಲ್ಲ ಅಂದರೆ ಅಮ್ಮ ನಾನು ಆ ಕ್ಷಣ ಸತ್ತೋಗ್ಬಿಡ್ತಿದ್ನಮ್ಮ, ಅಷ್ಟು ಹಸಿವಾಗಿತ್ತಮ್ಮ. ದಾರೀಲಿ ಬರಬೇಕಾದ್ರೆ ಊರಿಂದ ಹೊರಗಡೆ ಒಬ್ಬರು ಫಕೀರರು ಹೋಗ್ತಾ ಇದ್ರಮ್ಮ. ಅವ್ರ ಕೈಯಲ್ಲಿ ಒಂದು ರೊಟ್ಟಿ ಹಿಡ್ಕೊಂಡು ಹೋಗ್ತಾ ಇದ್ರಮ್ಮ. ಅವರಿಗೆ ನಾನು ಕೇಳಿದೆ, ಅಮ್ಮ ಆ ರೊಟ್ಟಿಯನ್ನು ನನಗೆ ಕೊಡ್ರಿ, ನಂಗೆ ತುಂಬ ಹಸಿವಾಗ್ತಾ ಇದೆ, ತಡ್ಕೊಳಕ್ಕಾಗ್ತಾ ಇಲ್ಲ, ಆ ರೊಟ್ಟಿಯನ್ನು ನೀವು ಏನಾದರೂ ನನಗೆ ಕೊಡಲಿಲ್ಲ ಅಂದರೆ ನಾನು ಇಲ್ಲೇ ಸತ್ತೋಗ್ಬಿಡ್ತೀನಿ, ತುಂಬ ದಿನಗಳಿಂದ ನಾನು ಆಹಾರವನ್ನೇ ತಿಂದಿಲ್ಲ ಅಂತ ಹೇಳಿದಾಗ ಅವರು ಆ ರೊಟ್ಟಿಯನ್ನು ನನಗೆ ಕೊಟ್ಟು ಆಶೀರ್ವಾದ ಮಾಡಿ ಹೋದ್ರಮ್ಮ. ಹೀಗೆ ಅಯ್ಯೋ ನನ್ನ ಮಗನ ಯಾರಾದರೂ ಒಬ್ಬರು ಕಾಪಾಡಿದ್ರಲ್ಲ, ನನ್ನ ಮಗನ ಜೀವ ಉಳಿತಲ್ಲ, ಅಯ್ಯೋ ಇಷ್ಟು ವರ್ಷ ನನ್ನ ಇಲ್ಲ ಅಂದರೆ ನನ್ನ ಮಗ ಮರಳಿ ಬರಲಿಲ್ಲ ಅಂದರೆ ನನ್ನ ಕತೆ ಏನಾಗ್ತಿತ್ತು, ಈ ರೀತಿಯೇ ನಾನು ಕೂಡ ಕೊರಗಿ ಕೊರಗಿ ಸತ್ತೋಗ್ಬಿಡ್ತಿದ್ನಲ್ಲ ಅಂತ ಹೇಳಿ ಅವಳು ಅನ್ಕೊತಾಳಂತೆ. ಆಮೇಲೆ ಮಗನಿಗೆ ಕೇಳ್ತಾಳಂತೆ, ಮಗ ಆ ಫಕೀರ ಯಾರು ಅಂತ ಹೇಳಿ ನಿನಗೇನಾದರೂ ಗೊತ್ತಾಯ್ತೇನಪ್ಪ, ಅವ್ರ ಬಗ್ಗೆ ಏನು ಏನು ಅವ್ರ ಬಗ್ಗೆ ಏನು ವಿಚಾರ ಏನು ಎತ್ತ ಅಂತ ನಿನಗೇನಾದರೂ ತಿಳಿತಾ, ಅವ್ರು ಎಲ್ಲಿರ್ತಾರೆ ಏನು ಎತ್ತ ಅಂತ ಹೇಳಿ ಅವಳು ಕೇಳ್ತಾಳಂತೆ. ಅಮ್ಮ ಅದು ಅವ್ರ ಬಗ್ಗೆ ನನಗೇನೂ ಗೊತ್ತಾಗಲಿಲ್ಲ, ಅವರು ನಾನು ಯಾವಾಗಲೂ ನೋಡಿಲ್ಲಮ್ಮ, ಆದರೆ ಹೋಗುವಾಗ ನನಗೆ ರೊಟ್ಟಿ ಕೊಟ್ಟು ಹೋಗುವಾಗ ಅವ್ರು ಈ ರೀತಿ ಗೊಣಗ್ತಾ ಇದ್ರಮ್ಮ ಬಾಯಲ್ಲಿ, ನೀನು ಮಾಡಿದ ಕೆಟ್ಟ ಕೆಲಸ ನಿನ್ನ ಜೊತೆ ಇರುತ್ತೆ, ನೀನು ಮಾಡಿದ ಒಳ್ಳೆಯ ಕೆಲಸ ನಿನ್ನನ್ನು ಮರಳಿ ಸೇರುತ್ತೆ ಅಂತೇಳಿ ಈ ರೀತಿ ಮಾತನ್ನು ಆಡು ಹೋದ್ರಮ್ಮ ಅಂತ ಹೇಳಿದಾಗ ಇವಳಿಗೆ ತಕ್ಷಣ ನೆನಪಾಗತ್ತೆ, ನಾನು ದಿನನಿತ್ಯ ಫಕೀರರಿಗೆ ಏನು ರೊಟ್ಟಿಯನ್ನು ಕೊಡ್ತಿದ್ನಲ್ಲ ಅದೇ ಫಕೀರರವರು ಅಂತೇಳಿ ಅವಳಿಗೆ ಮನವರಿಕೆ ಆಗ್ಬಿಡತ್ತೆ. ತಕ್ಷಣ ಅವಳಿಗೆ ಜ್ಞಾನೋದಯನೂ ಆಗುತ್ತೆ. ಇವತ್ತೇ ತಾನೇ ಅವಳು ಅವರಿಗೋಸ್ಕರ ವಿಷದ ರೊಟ್ಟಿಯನ್ನು ಮಾಡಿದ್ದು, ಅವಳ ದಿನನಿತ್ಯ ಅವ್ರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತೇಳಿ ಸಿಟ್ಟಿಗೆ ಆ ರೊಟ್ಟಿಯನ್ನು ಅವಳು ಮತ್ತೆ ಮನಸ್ಸನ್ನು ಪರಿವರ್ತನೆ ಮಾಡ್ಕೊಂಡು, ಛೇ ನಾನು ಈ ರೀತಿ ಕೆಲಸ ಮಾಡಬಾರ್ದು, ಇದು ನಾನು ತಪ್ಪು ನಿರ್ಧಾರ ತಗೊಳ್ತಾ ಇದ್ದೀನಿ ಅಂತ ಹೇಳಿ ಅವಳು ಮತ್ತೆ ಆ ವಿಷದ ರೊಟ್ಟಿಯನ್ನು ಏನು ಬೆಂಕಿಯಲ್ಲಿ ಹಾಕಿ ಸುಟ್ಬಿಟ್ಲಲ್ಲ, ಮತ್ತೆ ಅವರಿಗೋಸ್ಕರ ಬೇರೆ ತಪ್ಪಿನ ಅರಿವು ಮಾಡಿಕೊಂಡು ಅವರಿಗೋಸ್ಕರ ಬೇರೆ ರೊಟ್ಟಿಯನ್ನು ಮಾಡಿ ಏನು ಕಳಿಸಿದ್ಲಲ್ಲ ಅದೇ ರೊಟ್ಟಿಯನ್ನೇ ಇವತ್ತು ಬೆಳಗ್ಗೆ ಅವ್ರ ಮಗ ಅದನ್ನು ತಿಂದಿರ್ತಾನೆ ಸ್ನೇಹಿತರೆ. ಅದರಿಂದನೇ ಅವ್ನ ಪ್ರಾಣ ಉಳಿಯುತ್ತೆ. ನೋಡ್ರಿ, ಕರ್ಮ ಒಳ್ಳೇದಿದ್ರೆ ಫಲನೂ ಒಳ್ಳೇದಿರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ಅವಳು ಆ ಒಂಥರ ಮನಸ್ಥಿತಿ ಬದಲಾಯಿಸ್ಕೊಳ್ಳದೆ ಅದೇ ರೀತಿ ಕೆಟ್ಟ ಕೆಲಸ, ಅದೇ ರೀತಿ ಮನಸ್ಥಿತಿಯಲ್ಲಿ ಇವ್ರು ಯಾಕೆ ನನ್ನ ಮನೆಗೆ ಬಂದು ದಿನನಿತ್ಯ ನಾನು ರೊಟ್ಟಿ ಕೊಟ್ಟರು ಈ ರೀತಿ ಮಾತಾಡಿ ಹೋಗ್ತಾರಲ್ಲ ಅಂತ ಹೇಳಿ ಅವಳು ಸಿಟ್ಟಿನಿಂದ ರೊಟ್ಟಿ ಮಾಡಿದ್ದನ್ನೇ ಅಲ್ಲೇ ಇಟ್ಬಿಟ್ಟಿದ್ರೆ ಗಟ್ಟಿ ಧೈರ್ಯ ಮಾಡಿ ಅದನ್ನೇ ಇವತ್ತು ಅವಳ ಮಗ ತಿಂದು ಸತ್ತೋಗ್ಬಿಡ್ತಿದ್ದ. ಅದೇ ಅವಳು ಮನಃ ಪರಿವರ್ತನೆಗೊಂಡು ಥೋ ನಾ ಮಾಡ್ತಾ ಇರೋ ತಪ್ಪು ಕೆಲಸ ಈ ರೀತಿ ಮಾಡಬಾರ್ದು ನಾನು ಅಂತ ಹೇಳಿ ಆ ರೊಟ್ಟಿಯನ್ನು ಏನು ಬದಲಾಯಿಸಿ ರೊಟ್ಟಿಯನ್ನು ಮತ್ತೆ ಹೊಸದೊಂದು ರೊಟ್ಟಿಯನ್ನು ಮಾಡಿಟ್ಟಿದ್ದಲ್ಲ ಅದು ಹೋಗಿ ತನ್ನ ಮಗನಿಗೆ ಸೇರಿತ್ತು ಸ್ನೇಹಿತರೆ. ಈ ರೀತಿ ಕರ್ಮ ಅನ್ನೋದೇ ಈ ರೀತಿ ಸ್ನೇಹಿತರೆ. ನಾವು ಯಾವ ರೀತಿ ಒಳ್ಳೆಯ ಕೆಲಸಗಳನ್ನು ಮಾಡ್ತೀವೋ ಹಾಗೆ ಆ ಫಲಗಳು ಸಹ ಒಳ್ಳೆಯ ರೀತಿಯಲ್ಲಿ ಯಾವುದಾದ್ರೂ ರೀತಿಯಲ್ಲಿ ಯಾವುದಾದ್ರೂ ಒಂದು ದಿನ ನಮಗಾದರೂ ನಮ್ಮ ಮಕ್ಕಳಿಗಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಸಿಗ್ತವೆ ಅನ್ನೋದಕ್ಕೆ ಇದು ಉದಾಹರಣೆ ಆಗಿತ್ತು ಸ್ನೇಹಿತರೆ. ಈ ರೀತಿಯ ಒಂದು ಉಪದೇಶಗಳನ್ನು ಬಾಬಾ ಸದಾ ತನ್ನ ಮುಂದೆ ಬಂದು ಕುಳಿತುಕೊಳ್ತಾ ಇರೋ ಭಕ್ತರಿಗೆ ಸದಾ ಮಾಡ್ತಾಯಿದ್ರು ಸ್ನೇಹಿತರೆ. ಹಾಗಾಗಿ ಬಾಬಾ ಹೇಳ್ತಾರೆ, ನಂಬಿಕೆ ವಿಶ್ವಾಸವನ್ನು ಕಳೆದುಕೊಳ್ಬೇಡ್ರಿ ಜೀವನದಲ್ಲಿ. ಯಾವುದೇ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಅದು ಕರ್ಮಾನುಸಾರ ಎದುರಿಸ್ತಾ ಇರ್ತೀರಾ, ಆದರೆ ಖಂಡಿತ ಶ್ರದ್ಧೆಯ ತಾಳ್ಮೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದು ಯಾವುದಾದ್ರೂ ರೂಪದಲ್ಲಿ ನಿಮಗೆ ಪುಣ್ಯ ವೃದ್ಧಿ ಮಾಡ್ತಾನೆ ಇರುತ್ತೆ. ಸಮಯಕ್ಕೆ ಸರಿಯಾಗಿ ಆ ಪುಣ್ಯ ಬಂದು ಫಲದ ರೀತಿಯಲ್ಲಿ ನಮ್ಮನ್ನು ಸೇರುತ್ತೆ ಅನ್ನೋದಕ್ಕೆ ಬಹಳ ಉದಾಹರಣೆಗಳನ್ನು ಬಾಬಾ ಜೀವನದಲ್ಲಿ ಸರಳವಾದ ರೀತಿಯಲ್ಲಿ ಜನರಿಗೆ ಮುಟ್ಟಿಸ್ತಾ ಇದ್ರು ಸ್ನೇಹಿತರೆ. ಇದೇ ಅವರ ಸೇವೆಯ ಮನೋಭಾವದ ಅಗಾಧ ಕ್ರಮವಾಗಿದೆ ಸ್ನೇಹಿತರೆ. ಸದಾ ಹೇಳ್ತಾರೆ, ನನ್ನನ್ನು ನಂಬು, ನನ್ನಲ್ಲಿ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸ್ಕೊಂಡು ಮನಸ್ಸಿಟ್ಟು ಮೊದಲು ನೀನು ಏನಾದರೂ ಪ್ರಯತ್ನ ಮಾಡು, ಏನಾದರೂ ಸಾಧನೆ ಮಾಡಲಿಕ್ಕೆ. ಆ ಕೆಲಸ ಖಂಡಿತ ಯಶಸ್ಸನ್ನು ತನ್ನಿಂದ ತಾನೇ ಪಡೆಯುತ್ತೆ. ಯಾಕಂದರೆ ಕರ್ಮ ಒಳ್ಳೆಯದಿದ್ದರೆ, ಆಲೋಚನೆಗಳು ಒಳ್ಳೆಯದಿದ್ದರೆ ಖಂಡಿತ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಬಾಬಾ ಸದಾ ತನ್ನನ್ನು ನಂಬಿದ ಭಕ್ತರಿಗೆ ಹೇಳ್ತಾನೆ ಇದ್ರು ಸ್ನೇಹಿತರೆ. ನಿನ್ನ ಸ್ಥಿರತೆ ಇಲ್ಲದ ಮನಸ್ಸು, ಅಂದರೆ ನಮ್ಮ ಸ್ಥಿರತೆ ಇಲ್ಲದ ಮನಸ್ಸು ಹಾಗೂ ನಾವು ನಿಯಂತ್ರಣದಲ್ಲಿಡಲು ಸಾಧ್ಯವಾಗದ ನಮ್ಮ ಮನಸ್ಸಿನ ಸ್ಥಿತಿ ಇದೆಯಲ್ಲ, ಅದು ಶತ್ರುಗಳಿಗಿಂತಲೂ ಹೆಚ್ಚು ಭಯಾನಕತೆಯನ್ನು, ಹಾನಿಯನ್ನು ಕೊಡ್ತದಂತೆ ಸ್ನೇಹಿತರೆ. ಅದೇ ರೀತಿ ಈ ಕಥೆಯ ಮೂಲಕ ನಾವು ಕೇಳಿದ್ದೀವಿ ಈಗ. ಹಾಗಾಗಿ ನಮ್ಮ ಮನಸ್ಸಿನ ವಿಚಾರಗಳ ಬಗ್ಗೆ ಕಡಿವಾಣ ಹಾಕ್ತಾ ಇರ್ಬೇಕು ನಾವು ಆಗಾಗ. ಮನಸ್ಸಿನಲ್ಲಿ ಸದಾ ಸ್ಥಿರತೆಯ ಭಾವವನ್ನು ಮೂಡಿಸ್ಕೊಳ್ಬೇಕು. 10 ಬಾರಿ ಸೋತರೂ ಸರಿಯೇ, ಒಂದು ಇಡುವಂಥ ಒಂದು ಸಾಧನೆ ಮಾಡಿ ಗೆಲ್ಲುವ ಪರಿಶ್ರಮಕ್ಕೆ ಮಹತ್ವವನ್ನು ನಾವು ಕೊಡ್ತಾನೆ ಇರಬೇಕು. ಒಂದಲ್ಲ ಒಂದು ದಿನ ಅದು ಫಲವಾಗಿ ನಮ್ಮನ್ನು ಸೇರೇ ಸೇರುತ್ತೆ ಸ್ನೇಹಿತರೆ. ನಾವು ಬಾಬಾರ ವ್ರತವನ್ನು ಮಾಡ್ತಾ ಇದ್ದೀವಿ, ಪೂಜೆಗಳನ್ನು ಮಾಡ್ತಾ ಇದ್ದೀವಿ, ನಾಮ ಜಪಗಳನ್ನು ಮಾಡ್ತಾ ಇದ್ದೀವಿ. ಅದರಿಂದ ಏನು ಲಾಭ? ದುಡಿದ್ರೆ ಅಷ್ಟೇ ನಮಗೆ ಸಿಗೋದು ಊಟಕ್ಕೆ ಅಂತ ಹೇಳಿ ಕೆಲವರು ಆಂಬೋಣ ಇಲ್ಲ ಅಂತ ಅಲ್ಲ ಸ್ನೇಹಿತರೆ, ಅದು ಅನಿವಾರ್ಯ ಇಲ್ಲ ಅಂತ ಅಲ್ಲ. ಆ ದುಡಿಯೋಕೆ ಶಕ್ತಿ, ಆ ದುಡಿಯೋಕೆ ಜ್ಞಾನ, ಆ ದುಡಿಮೆ ನಮಗೆ ಸಿಗಬೇಕಂದ್ರೆ ಭಗವಂತನ ಆಶೀರ್ವಾದ ಅಷ್ಟೇ ಮುಖ್ಯವಾಗಿ ನಮಗೆ ಬೇಕು ಸ್ನೇಹಿತರೆ. ಯಾಕಂದರೆ ಇಲ್ಲಿ ಈ ಕ್ಷಣ ಏನು ಇರುತ್ತೋ ಮರುಕ್ಷಣ ಅದಿರಲ್ಲ. ಅದು ಹೇಗೆ ಅದು ಕಳೆದು ಹೋಗುತ್ತೆ, ಹೇಗೆ ಈ ಕ್ಷಣ ಇಲ್ಲದೆ ಇರೋದು ಆ ಕ್ಷಣ ನಮಗೆ ಸಿಗುತ್ತೆ ಅನ್ನೋದು ಕೂಡ ನಮಗೆ ಅರಿವಿಗೆ ಇಂದಿಗೂ ಸಹ ನಾವು ಅದನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಈ ಕ್ಷಣ ನಾವು ಗಟ್ಟಿ ಇದ್ದೀವಿ, ಮರುಕ್ಷಣ ನಮ್ಗೆ ಏನಾದರೂ ಕಾಯಿಲೆ ಬಂದು ನಾವು ಆಸ್ಪತ್ರೆನೂ ಸೇರ್ಬೋದಲ್ವ, ಅದು ಹೇಗೆ ಸಾಧ್ಯ ಅಂತ ಹೇಳಿ ನಮ್ಮ ಕಲ್ಪನೆಗೆ ಮೀರಿದ ಒಂದು ಈ ನಮ್ಮ ಸುತ್ತಮುತ್ತ ಏನೋ ಒಂದು ನಡೀತಾ ಇದೆ ಅಂದರೆ ಅದು ನಮ್ಮ ಕಣ್ಣಿಗೆ ಕಾಣದೇ ಇರೋ ಒಂದು ಅಗೋಚರ ಶಕ್ತಿಗಳು ನಡೆಸೋ ಕ್ರಿಯೆ ಆಗಿದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಕರ್ಮ ಎಷ್ಟು ಶುದ್ಧವಾಗಿರುತ್ತೋ ಅದಕ್ಕೆ ಸಿಗುವ ಫಲಗಳು ಸಹ ಅಷ್ಟೇ ಪ್ರಾಮಾಣಿಕವಾದ ಶುದ್ಧತೆಯನ್ನು ಹೊಂದಿ ನಮ್ಮ ಬಳಿ ಬಂದು ಸೇರ್ತವೆ ಸ್ನೇಹಿತರೆ. ಹಾಗಾಗಿ ನಾವಿವತ್ತು ದಿನನಿತ್ಯ ನಾಮ ಜಪಗಳನ್ನು ಮಾಡ್ತಾ ಇದ್ದೀವಿ, ಪೂಜೆಗಳನ್ನು ಮಾಡ್ತಾ ಇದ್ದೀವಿ, ಬಾಬಾನ ನಾಮಸ್ಮರಣೆಗಳನ್ನು ಮಾಡ್ತಾ ಇದ್ದೀವಿ, ಸಚ್ಚರಿತ್ರೆಯನ್ನು ಓದ್ತಾ ಇದ್ದೀವಿ. ಈ ಕ್ಷಣ ನಮಗೆ ಫಲ ಸಿಗದೇ ಇರ್ಬೋದು. ಖಂಡಿತ ನಮ್ಮ ಮಕ್ಕಳು ಎಲ್ಲೋ ಓದ್ತಾ ಇದ್ದಾರೆ, ಎಲ್ಲೋ ಕೆಲಸದಲ್ಲಿದ್ದಾರೆ, ಯಾವುದೋ ಕಡೆ ನಮ್ಮ ಮಕ್ಕಳನ್ನು ನಾವು ಓದ್ಲಿಕ್ಕೆ ಬಿಟ್ಟಿದ್ದೀವಿ, ಹಾಸ್ಟೆಲಿಗೆ ಸೇರಿಸಿದ್ದೀವಿ ಅಂದಾಗ ಅಲ್ಲಿ ಏನು ನಡೆಯುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ, ನಮಗಂತ ಶಕ್ತಿ ಇಲ್ಲ. ಆದರೆ ಭಗವಂತನಿಗೆ ಅಲ್ಲಿ ಏನು ನಡೆಯುತ್ತೆ, ಭಗವಂತ ಮಾತ್ರ ಅವ್ರಿಗೆ ಮಾತ್ರ ಅದನ್ನು ರಕ್ಷಣೆ ಮಾಡೋ, ಪಾರು ಮಾಡೋ ಶಕ್ತಿ ಇದೆ ಅಲ್ವಾ, ಅದನ್ನು ತಿಳ್ಕೊಳ್ಳೋ ಶಕ್ತಿ ಇದೆ. ನಾವು ಇಲ್ಲಿ ದಿನನಿತ್ಯ ಏನು ಭಗವಂತನಿಗೆ ನಾಮ ಸ್ಮರಣೆಯನ್ನು ಮಾಡ್ತಾ ಇದ್ವಿ, ಅವನಲ್ಲಿ ಅತ್ಯಂತವಾದ ಒಂದು ವಿಶ್ವಾಸವಿಟ್ಟು ಶ್ರದ್ಧಾ ಭಾವದಿಂದ ನಂಬಿಕೆ ಇಟ್ಟು ನಿಷ್ಕಲ್ಮಶ ಭಾವದಿಂದ ಅವನನ್ನು ಪೂಜಿಸ್ತಾ ಇದ್ದೀವಿ, ಅವನಿಗೋಸ್ಕರ ಏನಾದರೂ ಶ್ರಮಪಟ್ಟು ಒಂದು ನಾಮ ಮಂತ್ರಗಳನ್ನಾಗಲಿ ಏನಾದರೂ ಮಾಡ್ತಾ ಇದ್ದೀವಿ ಅಂದರೆ ಭಗವಂತನಿಗೆ ಅದು ನಾವು ಮಾಡೋ ಸೇವೆ ಇದೆಯಲ್ಲ, ಅವರು ಅದನ್ನು ತೆಗೆದುಕೊಂಡು ಆರಾಮಾಗಿ ಕೂತ್ಕೊಳ್ಳಲ್ಲ. ನಾವು ಮಾಡ್ತಾ ಇರೋ ನಾಮ ಜಪದಿಂದ ಭಗವಂತನಿಗೆ ಏನು ಸಿಗುತ್ತೆ? ಹೇಳ್ತಾ ಇರೋ ನಾಮ ಜಪಗಳ ಫಲ ನಮ್ಮನ್ನೇ ಸೇರುತ್ತೆ ಸ್ನೇಹಿತರೆ. ಅಂದರೆ ಪುಣ್ಯದ ರೀತಿಯಲ್ಲಿ ಇವತ್ತು ನಾವು ದಿನನಿತ್ಯ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ, ಒಳ್ಳೆಯದನ್ನೇ ಆಲೋಚನೆ ಮಾಡ್ತಾ ಭಗವಂತನ ಮುಂದೆ ಒಂದು ದೀಪವನ್ನು ಬೆಳಗಿದರೆ ನಮ್ಮ ಮಕ್ಕಳು, ನಮ್ಮ ಗಂಡನೋ ಎಲ್ಲೋ ಕೆಲಸದಲ್ಲಿ ದೂರ ಇದ್ದಾರೆ ಅಂದರೆ ಅದು ಅವರಿಗೆ ರಕ್ಷಾ ಕವಚವಾಗಿ ಅವರನ್ನು ಸುತ್ತುವರಿಯುತ್ತೆ. ಇದೇ ಪುಣ್ಯ, ಇದೇ ಕರ್ಮ ಅನ್ನೋದು ಸ್ನೇಹಿತರೆ. ಹಾಗಾಗಿ ನಾವು ನಾಮ ಜಪಗಳನ್ನು ಮಾಡ್ತಾ ನಮ್ಮ ಮಕ್ಕಳಿಗೆ, ನಮ್ಮ ಗಂಡನಿಗೆ ರಕ್ಷಣಾ ಕವಚವಾಗಿ ನಿಲ್ಲುತ್ತೆ, ಪುಣ್ಯ ವೃದ್ಧಿ ಆಗತ್ತೆ, ನಮ್ಮ ಮನಸ್ಸು ಕೆಟ್ಟದನ್ನು ಆಲೋಚನೆ ಮಾಡುವಲ್ಲಿ ನಿಯಂತ್ರಣಗೊಳ್ಳುತ್ತೆ, ನಮ್ಮ ಮನಸ್ಸನ್ನು ಆಗಲಿ ನಮ್ಮ ಕೈಗಳಾಗಲಿ ಏನಾದರೂ ಒಂದು ಕೆಟ್ಟದನ್ನು ಮಾಡಬೇಕಾದ್ರೆ 100 ಸರಿ ಹಿಂಜರಿಯುತ್ತೆ ಸ್ನೇಹಿತರೆ. ಈ ರೀತಿ ನಾಮ ಜಪಗಳನ್ನು ಮಾಡೋದ್ರಿಂದ, ಸಚ್ಚರಿತ್ರೆಯನ್ನು ಪಾರಾಯಣ ಮಾಡೋದ್ರಿಂದ, ಭಗವಂತನೆಡೆಗೆ ನಾವು ಏನು ಒಂದೊಂದೇ ಹೆಜ್ಜೆಗಳನ್ನು ಇಡ್ತೀವಲ್ಲ ಗುರುವಿನೆಡೆಗೆ, ಅಷ್ಟೇ ನಮ್ಮ ಮನಸ್ಥಿತಿ ಇದೆಯಲ್ಲ ಜಾಗೃತಗೊಳ್ತಾ ಹೋಗುತ್ತೆ. ಹಾಗೆ ಮನಸ್ಥಿತಿ ಸ್ಥಿರವಾಗ್ತಾ ಹೋಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಮನಸ್ಸು, ನಮ್ಮ ಮನೆ, ನಮ್ಮ ಕುಟುಂಬ ಒಳ್ಳೆಯ ರೀತಿಯಲ್ಲಿ ಬದಲಾವಣೆಗಳನ್ನು ಕಾಣ್ತಾ ಹೋಗುತ್ತೆ ಸ್ನೇಹಿತರೆ. ಈ ಕರ್ಮ ಒಳ್ಳೆಯದಿದ್ದರೆ ಫಲಗಳು ಸಹ ನಮಗೆ ಒಳ್ಳೆಯ ರೀತಿಯಲ್ಲಿ ಸಿಗ್ತಾ ಹೋಗುತ್ತೆ. ತಗೊಳ್ಳಿ, ಒಂದು ಮನೆಯಲ್ಲಿ ಒಂದು ಸಣ್ಣದಾಗಿ ಒಂದು ಯಾವುದೋ ಒಂದು ಹೂವಿನ ಗಿಡವಾಗಲಿ ಬೆಳೆಸ್ತಾ ಇದ್ದೀವಿ ಅಂದರೆ ಅದನ್ನು ಸಣ್ಣದ್ರಿಂದ ನಾವು ಪಾಲನೆ ಪೋಷಣೆ ದಿನನಿತ್ಯ ನೀರು ಹಾಕಿ ಮಾಡ್ತಾ ಇದ್ದರೆ ತಾನೇ ಅದು ಜೋಪಾನವಾಗಿ ಬೆಳೆದು ಆಮೇಲೆ ಪ್ರತಿನಿತ್ಯ ನಮಗೆ ಹೂಗಳನ್ನು ಕೊಡಲಿಕ್ಕೆ ಶುರುವಾಗುತ್ತೆ. ಅದರಿಂದ ನಮಗೆ ಆನಂದನೂ ಸಿಗುತ್ತೆ, ಆ ಪೂಜೆನೂ ಮಾಡ್ಬೋದು, ಭಗವಂತನ ನಾಮಸ್ಮರಣೆ ಮಾಡಲಿಕ್ಕೆ ಅದು ನಮಗೆ ಸಹಾಯ ಮಾಡುತ್ತೆ. ನಾವು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡಿದಾಗ ನಮಗೆ ಫಲ ಸಿಗತ್ತೆ ಅಲ್ವಾ? ಆ ಹೂಗಳನ್ನು ನಾವು ಪಡೀಲಿಕ್ಕೆ ಇಷ್ಟೊಂದು ಶ್ರಮ ಪಡಲೇಬೇಕು ಅಂದರೆ ಭಗವಂತನ ಗುರುವಿನ ಅನುಗ್ರಹ ಆಶೀರ್ವಾದ ನಾವು ಪಡೀಲಿಕ್ಕೆ, ಒಳ್ಳೆಯದನ್ನು ಪಡೀಲಿಕ್ಕೆ ನಾವು ಇಷ್ಟೊಂದು ಶ್ರಮ ಪಡಲೇಬೇಕು. ನಾಮ ಜಪಗಳನ್ನು ಮಾಡಬೇಕು, ಪೂಜೆಗಳನ್ನು ಆಡಂಬರದಿಂದನೇ ಮಾಡಿರಿ, ಅದೇ ಬೇಕು ಇದೇ ಬೇಕು ಇದೇ ರೀತಿ ಮಾಡಿರಿ ಅಂತ ಭಗವಂತ ಎಲ್ಲೂ ಕೇಳಿಲ್ಲ ಸ್ನೇಹಿತರೆ. ಭಗವಂತ ಕೇಳೋದೇನು ಭಕ್ತಿ, ಶುದ್ಧತೆಯ ಭಕ್ತಿಯನ್ನು ಕೇಳ್ತಾರೆ. ಹಾಗೆ ನಿಷ್ಕಲ್ಮಶ ಭಾವದ ಮನಸ್ಸಿನ ಶುದ್ಧತೆಯನ್ನು ಕೇಳ್ತಾರೆ. ನಾವು ಮಾಡೋ ಕೆಲಸಗಳು, ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿ ಇರಬೇಕು. ಅದೇ ನಿಮ್ಮ ಕರ್ಮ, ಬಲವಾದ ಕರ್ಮ ಅಂದರೆ ಇದೇ ಸ್ನೇಹಿತರೆ. ಈ ಕರ್ಮವನ್ನು ನಾವು ಮಾಡ್ತಾ ಹೋದರೆ ಖಂಡಿತ ಒಳ್ಳೆಯದ್ರ ಕಡೆ ಇಡ್ತಾ ಹೋದರೆ ಖಂಡಿತ ಒಂದು ದಿನ ಅವು ಮಹತ್ ಸಾಧನೆಯಾಗಿ ನಮ್ಮನ್ನೇ ಒಂದು ಗೆಲುವಿನತ್ತ ಒಯ್ಯಲಿಕ್ಕೆ ಕಾರಣವಾಗ್ತವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಕುಟುಂಬವನ್ನು ನಾವು ರಕ್ಷಿಸ್ತೀವಿ ಪಾಲನೆ ಪೋಷಣೆ ಮಾಡೋದ್ರ ಮೂಲಕ, ಹಾಗೆ ಊಟ ತಿಂಡಿ ಆಹಾರಗಳನ್ನು ಮಾಡೋದ್ರ ಮೂಲಕ ಅವರನ್ನು ರಕ್ಷಣೆ ಮಾಡ್ತೀವಿ, ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡ್ತೀವಿ. ಅದರ ಜೊತೆಗೆ ನಾವು ನಮ್ಮ ಕುಟುಂಬವನ್ನು ಈ ರೀತಿ ಒಂದು ಒಳ್ಳೆಯ ವಿಚಾರಗಳಿಂದ ಕೂಡ ಪಾಲನೆ ಪೋಷಣೆಯನ್ನು ಮಾಡಬೇಕು ಸ್ನೇಹಿತರೆ. ಅವರಲ್ಲಿ ಒಳ್ಳೆಯ ವಿಚಾರಗಳನ್ನು ಜಾಗೃತ ಮಾಡಬೇಕು. ನಮ್ಮ ಮಕ್ಕಳಲ್ಲಿ ಒಳ್ಳೆಯ ರೀತಿ ನೀತಿಗಳನ್ನು ಬೆಳೆಸ್ತಾ ಹೋಗಬೇಕು. ಒಳ್ಳೆಯ ಭಾವನೆಗಳ ಉದ್ದೇಶಗಳನ್ನು, ಒಳ್ಳೆಯದರತ್ತ ಜೀವನವನ್ನು ಯಾವ ರೀತಿ ಕೊಂಡೊಯ್ಯಬೇಕು ಅನ್ನುವ ಒಂದು ಪರಿವರ್ತನೆಯ ಭಾವನೆಯನ್ನು ನಮ್ಮ ಮಕ್ಕಳಿಗೆ ಆಗಾಗ ನಾವು ತುಂಬೋದ್ರ ಜೊತೆಗೆ ನಮ್ಮ ಒಂದು ಕರ್ಮವನ್ನು ನಿಷ್ಠೆಯಾಗಿ ಮಾಡಬೇಕು. ನಮ್ಮ ಕರ್ಮ ಒಂದಲ್ಲ ಒಂದು ದಿನ ಫಲವಾಗಿ ನಮ್ಮ ಮಕ್ಕಳಿಗೆ ಸಿಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ಅವರು ಮುಂದೆ ಎಂತಹ ಕಷ್ಟಗಳೇ ಬರಲಿ, ಎಂಥ ಸಮಸ್ಯೆಗಳೇ ಬರಲಿ, ಎದುರಿಸಲಿಕ್ಕೆ ಸಬಲರಾಗ್ತಾರೆ, ದೃಢತೆ ಇರುತ್ತೆ, ಅವರು ದುರ್ಬಲರಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಆಲೋಚನೆಗಳು ಎಷ್ಟು ಗಟ್ಟಿಯಾಗಿ ಒಳ್ಳೆಯ ರೀತಿಯಲ್ಲಿ ದೃಢವಾಗಿ ನಿಲ್ತಾವೋ ಅದೇ ರೀತಿಯ ಫಲಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.